ಸೊ ಹಾಯ್ ಫ್ರೆಂಡ್ಸ್, ಹಲೋ, ನಮಸ್ಕಾರ. ಎಲ್ಲರೂ ಹೆಂಗದಿರಪ್ಪ? ಎಲ್ಲರೂ ಆರಾಮದಿರ್ತೇವೆ ಅನ್ಕೊಂಡು. ಸೊ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡತ್ನು. ಸೊ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋದಾಗ ನಿಮ್ಗೆ ಇಂಪಾರ್ಟೆಂಟ್ ಆಗಿರುವಂಥ ಒಂದು ಅಪ್ಡೇಟ್, ಯಾವ ಒಂದು ಅಪ್ಡೇಟ್ ಅನ್ನೋದು ತಮ್ಮನೆಲ್ಲ ನೋಡಿದಿರಿ. ಸೊ ಫ್ರೆಂಡ್ಸ್, ಇತ್ತೀಚೆಗೆ ಬಂದ 2-3 ದಿನ ಆಯ್ತು, ಒಂದು PhonePe ಬಗ್ಗೆ ಭಾಳ ಟ್ರೋಲ್ ಮಾಡತ್ತಾರು. ಸೊ ಫ್ರೆಂಡ್ಸ್, PhonePe ಒಂದು ಅಪ್ಲಿಕೇಶನ್ನ ನೀವೇನೋ ಯೂಸ್ ಮಾಡತ್ತಿದ್ರಪ್ಪ ಅಂದ್ರೆ, ಸೊ ಫ್ರೆಂಡ್ಸ್, ಈ ಒಂದು ವಿಡಿಯೋನ ಪೂರ್ತಿಯಾಗಿ ನೋಡಿದ ಮೇಲೆ ಇದನ್ನು ನೀವು ಯೂಸ್ ಮಾಡಬೇಕಾ ಬಿಡಬೇಕಾ ಅಂತೇಳಿ ನೀವು ಯೋಚನೆ ಮಾಡ್ತೀರಿ. ಹಂಗೆ ಈ ಒಂದು ವಿಡಿಯೋ ಭಾಳ ಇಂಟ್ರೆಸ್ಟಿಂಗ್ ಐತಿ, ಪೂರ್ತಿಯಾಗಿ ಪೇಷನ್ಸಿಂದ ಈ ಒಂದು ವಿಡಿಯೋನ ನೋಡಿರಿ. ಮತ್ತು PhonePe ಬಗ್ಗೆ ಯಾಕೆ ಟ್ರೋಲ್ ಮಾಡತ್ತಾರು, ಅದು ಎಸ್ಪೆಷಲಿ ಕನ್ನಡದವ್ರು ಭಾಳ ಟ್ರೋಲ್ ಮಾಡತ್ತಾರು ಈ ಒಂದು ಫೋನ್ಪೇನ. ಸೊ ಫ್ರೆಂಡ್ಸ್, ಯಾಕೆ ಟ್ರೋಲ್ ಮಾಡತ್ತಾರೋ, ಇದ್ರ ಉದ್ದೇಶ ಏನು, ಇವರು ಟ್ರೋಲ್ ಮಾಡೋಕೆ ಕಾರಣ ಏನು, ಎಲ್ಲನೂ ಈ ಒಂದು ವಿಡಿಯೋದಾಗ ತಿಳ್ಕೊರಿ. ಸೊ ಫ್ರೆಂಡ್ಸ್, ವಿಡಿಯೋದ ಉದ್ದೇಶ ಎಲ್ಲ ತಿಳ್ಕೊಂಡ್ಮೇಲೆ ಈ ಒಂದು ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಸರ್ಕಲ್ನಾಗ ಶೇರ್ ಮಾಡಿರಿ, ಅವರು ಕೂಡ ಗೊತ್ತಾಗಲಿ. ಸೊ ಫ್ರೆಂಡ್ಸ್, ಮೊದಲಿಗೆ ನಿಮ್ಗೆ ಹೇಳೋದಾದ್ರೆ PhonePe ಅನ್ನೋ ಒಂದು ಅಪ್ಲಿಕೇಶನ್ನ ನೀವು ಯಾರೆಲ್ಲ ಯೂಸ್ ಮಾಡತ್ತಿರಲಿ, ಸೊ ಫ್ರೆಂಡ್ಸ್, ನಿಮ್ಗೆ ಗೊತ್ತಿರಲಿ, ಒಂದು ರೀಸೆಂಟಾಗಿ ಒಂದು ಅವ್ರು ಹೇಳಿಕೆ ಕೊಟ್ಟಾರು. ಯಾವ ಒಂದು ಹೇಳಿಕೆ ಕೊಟ್ಟಾರಪ್ಪ ಅಂದ್ರೆ, ಮೊನ್ನೆ ಸಿದ್ದರಾಮಯ್ಯನವರು ಅಂದ್ರೆ ನಮ್ಮ ಒಂದು ರಾಜ್ಯದ ಮುಖ್ಯಮಂತ್ರಿ, ಸೊ ಫ್ರೆಂಡ್ಸ್, ನಮ್ಮ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಒಂದು ಹೇಳಿಕೆ ಕೊಡ್ತಾರೆ, ಒಂದು ಟ್ವೀಟ್ ಮಾಡ್ತಾರೆ, ಇಲ್ಲ ಟೆಲಿಗ್ರಾಮ್ ಅಂದ್ರೆ ಇದ್ರಾಗ ಟ್ವಿಟರ್ದಾಗ, ಸೊ ಫ್ರೆಂಡ್ಸ್ ಸಾರಿ ಟೆಲಿಗ್ರಾಮ್ ಅನ್ನಿ, ಟ್ವಿಟರ್ದಾಗ ಟ್ವೀಟ್ ಮಾಡ್ತಾರೆ. ಏನಂತೇಳಿ ಟ್ವೀಟ್ ಮಾಡ್ತಾರಪ್ಪ ಅಂದ್ರೆ, ಈಗ ಸದ್ಯಕ್ಕೆ ನಮ್ಮ ಒಂದು ರಾಜ್ಯದಾಗ ಎಷ್ಟೆಲ್ಲ IT ಕಂಪ್ನಿಗಳು ಅದಾವಲ್ಲ, ನೀವು ನಿಮ್ಮ 30,000 ರೂಪಾಯಿ ಒಳಗೆ ಏನೇನೆಲ್ಲ ನೀವು ಉದ್ಯೋಗಗಳನ್ನ ಕೊಡಾತಿರ್ಲಿ, ನಾ ಕನ್ನಡಿಗರಾಗಿರ್ಬೋದು, ಹೊರ ರಾಜ್ಯದವ್ರಾಗಿರ್ಬೋದು, ಯಾರಿಗೇ ಒಟ್ಟು ಏನು ನೀವು 30,000 ರೂಪಾಯಿ ಒಳಗೆ ಎಷ್ಟೋ ನೌಕರಿಗಳನ್ನ ಕೊಡಾತಿರ್ಲಿ, ಅದ್ರ ಒಳಗೆ ಬಂದುಬಿಟ್ಟು ಇನ್ನು ಮ್ಯಾಲಿಂದ ನೀವು 30,000 ರೂಪಾಯಿ ಒಳಗೆ ಬರುವಂಥ ಪ್ರತಿಯೊಂದು ಉದ್ಯೋಗ ಆಗಿರ್ಬೋದು, ನೌಕರಿ ಆಗಿರ್ಬೋದು, ಅವನ್ನ ನೀವು 100ಕ್ಕೆ 100% ಅಂದ್ರೆ ಕನ್ನಡಿಗರಿಗೆ ಕೊಡಬೇಕು, ಬೇರೆ ಯಾರಿಗೂ ಕೊಡೋಂಗಿಲ್ಲ ಅಂತೇಳಿ ಒಂದು ಟ್ವೀಟ್ ಮಾಡ್ತಾರೆ IT ಕಂಪ್ನಿಯವ್ರಿಗೆ. ಅಂದ್ರೆ ಟ್ವೀಟ್ ಮಾಡಿದ್ದಕ್ಕೆ ಅದಕ್ಕೆ ಎಷ್ಟೋ ಜನ ದೊಡ್ಡ ದೊಡ್ಡ IT ಕಂಪ್ನಿಯವರು ಅದಕ್ಕೆ ವಿರೋಧ ಪ್ರತಿರೋಧನ ವ್ಯಕ್ತಪಡಿಸ್ತಾರೆ. ಅದ್ರೊಳಗೆ ಬಂದುಬಿಟ್ಟು ಫೋನ್ಪೇದವರು ಒಂದು ದೊಡ್ಡ ಹೇಳಿಕೆ ಕೊಡ್ತಾರೆ, ಅದು ನಮಗೂ ಕೂಡ ಭಾಳ ನೋವಾಗೈತಿ. ಅವರು ವಿರೋಧ ಮಾಡಿದಕ್ಕೆ ನಾವು ಅವ್ರಿಗೆ ನಾವು ಸಿಟ್ಟು ಮಾಡ್ಕೊತಿಲ್ಲ. ಅವ್ರು ಅಂದ ಮಾತು ಅಂದ್ರೆ ಏನಂತೇಳಿ ಅಂದ್ರಪ್ಪ ಅಂದ್ರೆ, ನೀವು ಈ ಥರ ಟ್ವೀಟ್ ಮಾಡೋದ್ರಿಂದ ನಾವು ನಿಮ್ಮ ಬಿಟ್ಟು ಹೋಕ್ಕೀವಿ, ನಿಮ್ಮ ರಾಜ್ಯನ ನಾವು ಬಿಟ್ಟು ಹೋಕ್ಕೀವಿ, ನೀವು ಏನು ಮಾಡ್ಕೋತೀರಿ ಮಾಡ್ಕೋರಿ ಅಂದಾರೆ. ಅಂದ್ರೆ ಈ ಥರ ಹೇಳಿಕೆ ಕೊಟ್ರೆ ಅದು ಏನಾಯ್ತು, ಅದ್ರ ಮೀನಿಂಗ್ ಏನು, ಅಂದ್ರೆ ಅವ್ರು ನಮ್ಮನ್ನು ಏನು ತಿಳಿದಾರು. ಸ್ವಲ್ಪ ಫ್ರೆಂಡ್ಸ್, ನೀವು ಸ್ವಲ್ಪ ಯೋಚನೆ ಮಾಡ್ಬೇಕು. ಈ ಏನು ವಿಡಿಯೋಗಳು ಮಾಡತ್ತಿರ್ಲಿ, ನೀವು ಕೂಡ ಸ್ವಲ್ಪ ಯೋಚನೆ ಮಾಡಬೇಕು. ಈ ಮಾತು ಹೇಳೋದ್ರಿಂದ ಅದ್ರ ಒಳಗಿರುವಂಥ ಅವ್ರ ಮನಸ್ಸಿನಾಗಿರುವಂಥ ಭಾವನೆ ಏನು, ಅವು ನಮ್ಮ ಮ್ಯಾಗಿರುವಂಥ ಏನಾರು ಒಂದು ಕನಿಕರ ಆಗಿರ್ಬೋದು, ನಮ್ಮ ಬಗ್ಗೆ ಏನೋ ತಿಳಿದಿರ್ತಾರಲ್ಲ ಅದ್ರಾಗ ಅವಾಗ ಈ ಒಂದು ಮಾತನ್ನ ವ್ಯಕ್ತಪಡಿಸ್ತಾರೆ ಎಲ್ಲರೂ. ಯಾರೋ ಕೂಡ ಆರಾಮಾಗಿ ಅವರು ಅನ್ನಂಗೆ ದುಡ್ಡು ಮಾಡ್ತಿರ್ತಾರೆ, ಆ ಟೈಮ್ನಾಗ ಈ ಥರ ಎಲ್ಲ ಮಾತುಗಳು ಬರ್ತಿರ್ತಾವೆ. ನೀವು ಸ್ವಲ್ಪ ಯೋಚನೆ ಮಾಡ್ಬೇಕು.
ನಾನು ಕೂಡ ಯೋಚನೆ ಮಾಡೀನಿ, ಇವ ಇಷ್ಟು ಆರಾಮಾಗಿ ಈ ಒಂದು ಮಾತನ್ನ ಹೇಳಿದ್ಲ, ನಮ್ಮನ್ನ ಏನು ಒಂದು ಕೆಳಗಿನ ಮಟ್ಟಕ್ಕೆ ತಿಳಿದುಕೊಂಡ್ಬಿಟ್ಟು ಇವ ಆರಾಮಾಗಿ ಮ್ಯಾಗ ಕೂತು ಮಾತಾಡಿದ ರೀತಿ ಸಾವ್ಕಾರ ಥರ ಮಾತಾಡಿದ್ಲ, ಈ ಥರ ಎಲ್ಲ ಅನ್ಸಕೈತೆ. ಯಾವಾಗ ಎಷ್ಟೋ ಕನ್ನಡಿಗರು ತಿರುಗಿ ಬಿದ್ರಲ್ಲ, ಎಷ್ಟೋ ಕನ್ನಡಿಗರು ಈ ಒಂದು ಅಪ್ಲಿಕೇಶನ್ ಡಿಲೀಟ್ ಮಾಡಿದ್ರಲ್ಲ, ಅವಾಗ ಅವಂಗ ನೋವು ಅನ್ನೋದು ಮೂಡ್ತಿ, ಬಿಸಿ ಅನ್ನೋದು ಮೂಡ್ತಿ. ಯಾವ ಥರ ಬಿಸಿ ಮೂಡ್ತಿಪ್ಪ ಅಂದ್ರೆ, ಅವ ಹೇಳಿಕೆ ಕೊಟ್ಟ ಎಷ್ಟೋ ಒಂದು ಅರ್ಧ ಒಂದು 12 ಗಂಟೆಗೆ 15 ಗಂಟೆಗೆ ಆ ಒಂದು ಮಾತನ್ನ ಅವ ವಾಪಸ್ ತೊಗೋತಾನೆ. ಒಂದು ಒಂದು ದಿನ ತಿಳಿದು ಬಿಡುನು ಲೆಕ್ಕ, ಒಂದು ದಿನಕ್ಕೆ ಅವ ಆ ಒಂದು ಮಾತನ್ನ ವಾಪಸ್ ತೊಗೋತಾನು. ತೊಗೊಂಡಿದ್ದಕ್ಕೆ ಆ ಒಂದು ಏನು ಹೇಳಿಕೆ ಕೊಟ್ಟಿದ್ರಲ್ಲ, ಅದಕ್ಕೆ ಎಷ್ಟೋ ಕನ್ನಡಿಗರು ಎಷ್ಟೋ ಒಗ್ಗಟ್ಟಾಗಿ ಆ ಒಂದು ಮಾತನ್ನ ವಾಪಸ್ ತಗೋರಿ, ಇಲ್ಲಾಂದ್ರೆ ನಿಮ್ಮ ಒಂದು ಕಂಪ್ನಿನ ನಾವು ಯಾರೂ ಯೂಸ್ ಮಾಡಂಗಿಲ್ಲ, ನಿಮ್ಮ ಒಂದು ಫೋನ್ಪೇನ ನಾವು ಯೂಸ್ ಮಾಡಂಗಿಲ್ಲ ಅಂತೇಳಿ ಎಷ್ಟೋ ಕನ್ನಡಿಗರು ಅವ್ರ ಮಾತಿನ ಮುಖಾಂತರ ಅಲ್ಲ, ಅವರ ಒಂದು ಮಾಡಿ ತೋರ್ಸೋದ್ ಮುಖಾಂತರ ಆ ಒಂದು ಅಭಿಮಾನನ, ಒಂದು ಸ್ವಾಭಿಮಾನನ ಅವರು ವ್ಯಕ್ತಪಡಿಸಿದ್ರು. ಅವಾಗ ಅವಂಗ ಗೊತ್ತಾಯ್ತು, ನಾ ಅಂದದ ಮಾತು ತಪ್ಪೈತಿ, ನಾನು ಹಿಂಗೆ ಅನ್ಬಾರ್ದಿತ್ತು ಅನ್ನೋದು ಅವಂಗ ಗೊತ್ತಾಕತಿ, ಅವಂಗ ಅದು ಅನಲೈಸ್ ಆಕತಿ. ಸೊ ಫ್ರೆಂಡ್ಸ್, ಇದು ಅಷ್ಟೇ ಅಲ್ಲ, PhonePe ಅಂತ ಅಷ್ಟೇ ಅಲ್ಲ, ಬೇರೆ ಯಾವುದೋ IT company ಇರಲಿ, ಅದು ಇದು ಅಂತ ಅಲ್ಲ, ಒಟ್ಟು ಬೇರೆ ಯಾರೋ IT ಕಂಪ್ನಿಯವರು ನಾ ಏನೋ ಅಂತ ತಿಳಿದ್ಬಿಟ್ಟಿರ್ತಾರೆ ನಮ್ಮನ್ನು. ಇನ್ನೂ ಎಷ್ಟೋ ಕಂಪ್ನಿಗಳು ಅದಾವು, ಆದ್ರೆ ಅವರು ಅವ್ರ ರಾಜ್ಯದಾಗ ಬೇರೆ ಬೇರೆ ಒಂದು ರಾಜ್ಯದವ್ರಿಗೆ ಅವರು ಭಾಳ ನೌಕರಿ ಕೊಡೋದು ಮಾಡತ್ತಾರೆ. ಈಗಲೂ ಹೇಳತ್ತನು, ಕನ್ನಡಿಗರಿಗೆ ನೌಕರಿ ಸಿಗಲಿಲ್ಲಪ್ಪ ಅಂದ್ರೆ ನಾನು ಹೇಳ್ತನು, ಈ ಸಿದ್ದರಾಮಯ್ಯನವರು ಆ ಒಂದು ಟ್ವೀಟ್ನ ಹೊಳ್ಳಿ ಅದನ್ನು ಡಿಲೀಟ್ ಮಾಡ್ಯಾರ ಅಂತ ಹೇಳ್ತಾರೆ. ಆ ಒಂದು ಟ್ವೀಟ್ನ ಅವರು ಡಿಲೀಟ್ ಮಾಡಲಿ ಬಿಡಲಿ. ಸೊ ಫ್ರೆಂಡ್ಸ್, ನೀವು ಹೇಳಬೇಕು, ನಿಮ್ಮ ಒಂದು ಪ್ರಾದೇಶಿಕತೆನ ಉಳಿಸ್ಕೋರಿ. ನಿಮ್ಮ ಒಂದು ಜಿಲ್ಲಾದಲ್ಲಿ ಅಥವಾ ನಿಮ್ಮ ಒಂದು ತಾಲೂಕಲ್ಲಿ ನಿಮ್ಮದೇ ಆದಂಥ ಒಂದು ಸಂಘಟನೆಯನ್ನು ಕಟ್ಕೊಂಡು ನೀವು ನಿಮ್ಮದೇ ಆದಂಥ ಒಂದು ನೌಕರಿ ಅಂದ್ರೆ ಯುವಕರಿಗೆ ನೌಕರಿ ಕೊಡುವಂಥ, ಅದು ಎಸ್ಪೆಷಲಿ ಕನ್ನಡದವ್ರಿಗೆ. ಸೊ ಫ್ರೆಂಡ್ಸ್, ನಿಮ್ಮದಾದಂಥ ಒಂದು ಸ್ಟ್ರಾಂಗ್ನೆಸ್ನ ನೀವು ಕಂಡುಕೊಳ್ರಿ. ಈ ಥರ ನೀವು ಕಂಡುಕೊಳ್ಳೋದ್ರಿಂದ ನಾ ಹೇಳತ್ನು, ಒಂದಲ್ಲ ಒಂದು ದಿವ್ಸನ್ಯಾಗ ನಮ್ಮನ್ನ ಇವರು ತುಳಿದು ಬಿಟ್ಟು ಬೇರೆಯವರು ರಾಜ್ಯದವ್ರು ಬಂದುಬಿಟ್ಟು ಇಲ್ಲಿ ನೌಕರಿ ಮಾಡಿ ದುಡ್ದು ಹೋಕಾರು, ನಮಗೇನೂ ಸಿಗಂಗಿಲ್ಲ. ಸೊ ಫ್ರೆಂಡ್ಸ್, ಇವ್ರು ಕೆಳಗೆ ದುಡಿ ಬದಲಿ ಇವ್ರದ್ದು ಆದಂಥ ಒಂದು ಲೆವೆಲ್ನಾಗ ಇವ್ರದ್ದು ಜಾಗ ಕೊಟ್ಟಿರ್ತೀವಿ ಅಂದ್ಮೇಲೆ ನಾವು ಕೂಡ ನೌಕರಿನ ಕೇಳೋಂಥ ತಪ್ಪೇನಿಲ್ಲ. ಸೊ ಫ್ರೆಂಡ್ಸ್, ನಿಮ್ಗೆ ಏನು ಅನ್ಸೈತಿ ಈ ಒಂದು ವಿಡಿಯೋ ಬಗ್ಗೆ ಏನು ಅನ್ಸೈತಿ ಅಂತ ಹೇಳಿ ಕೆಳಗೆ ಕಮೆಂಟ್ ಮಾಡಿರಿ. ಈ ಒಂದು ವಿಡಿಯೋನ ಪ್ರತಿಯೊಬ್ಬ ಕನ್ನಡಿಗರು ಶೇರ್ ಮಾಡಿರಿ. ಸೊ ಫ್ರೆಂಡ್ಸ್, ಇದಾಗಿದ್ದು ಇವತ್ತಿನ ಒಂದು ವಿಡಿಯೋ. ಮತ್ತು ಇಂಥ ವಿಡಿಯೋಗಳಿಗೆ ಸಮಾನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಿ. ಮತ್ತು ನೀವು ಮುಂದಿನ ಒಂದು ವಿಡಿಯೋದಾಗ ಟಾಪಿಕ್ನಾಗ ಭೇಟಿ ಹಾಕೋನು. ಅಲ್ಲಿವರೆಗೂ ಟಾಟಾ.